ಮೊದಲನೇದಾಗಿ sir, thank you, thank you for gracing the event. Sir ನನಗೆ ಮೊದಲಿಂದ ಪರಿಚಯ ಹೇಗೆ ಅಂತ ಹೇಳಿದ್ರೆ, ನಾನು ಆವಾಗ ಆ್ಯಕ್ಟ್ ಕೂಡ ಮಾಡ್ತಾ ಇರಲಿಲ್ಲ. ಸ್ಟ್ರಗ್ಲಿಂಗ್ ಡೇಸಲ್ಲೂ ಕೂಡ ನಾನೊಬ್ಬ ಡ್ಯಾನ್ಸರ್ ಆಗಿದ್ದೆ. ಆಗಲೂ ಕೂಡ ಫೇಸ್ಬುಕ್ಕಲ್ಲಿ ನಾವು ಏನೇ ಕಳಿಸಿದ್ರು ಕೂಡ ಅದಕ್ಕೆ ರಿಪ್ಲೈ ಮಾಡ್ತಾಯಿದ್ರು, ರೆಸ್ಪಾಂಡ್ ಮಾಡ್ತಾಯಿದ್ರು. ಹತ್ತು ವರ್ಷದ ಹಿಂದೆ ಸರ್ಗೆ ಪ್ರಾಯಶಃ ನೆನಪಿರ್ಲಿಕ್ಕಿಲ್ಲ, ನನ್ನ ನನ್ನ ಹೆಸರು ಆವಾಗ ನಾಗರಾಜ್ ಅಂತ ಇತ್ತು. ಸೊ ನಾನು ಅಂತಲ್ಲ, ಎಲ್ರಿಗೂ ನೀವು ಆ ಥರ ಸಪೋರ್ಟ್ ಮಾಡ್ತಿದ್ರಿ ಫ್ರಮ್ ಹಾರ್ಟ್ ಅಂತ ನನಗೆ ಅನಿಸುತ್ತೆ. ಸೊ ಅದಕ್ಕೆ ನಿಜವಾಗ್ಲೂ ಆ್ಯಂಡ್ ಏಳು ಮಲೆಗೆ ನಾವು ನಿಮಗೆ ಶುಭಾಶಯ ಹೇಳಬೇಕು, ನೀವು ನಮಗೆ ಶುಭಾಶಯ ಹೇಳಕ್ಕೆ ಬರ್ತಾ ಇದ್ದೀರಾ. ಆ್ಯಂಡ್ ಸೋನಲ್ ಮೊಂತೆರೋ, ನಾನು ಆ್ಯಕ್ಟ್ ಮಾಡಿರುವಂಥ ಮೊದಲನೇ ಸಿನಿಮಾದಲ್ಲಿ ಅವರು ನನ್ನ ಹೀರೋಯಿನ್. ಆ್ಯಂಡ್ ಅದರ ನಂತರ very good friend and family friend. ನಾನಾಗಿರಲಿ, ನನ್ನ ವೈಫ್ ಆಗಿರಲಿ, ಎಲ್ಲರಿಗೂ ಒಂದು ರೀತಿ ಅವರ ತಾಯಿ, ಮನೆ ಮಗನ ಥರ ನಮ್ಮನ್ನೆಲ್ಲ ನೋಡ್ತಾ ಇದ್ರು. ನಮ್ಮನ್ನಂತಲ್ಲ, ನಮ್ಮ ಚಿತ್ರತಂಡ ಯಾರೇ ಆಗಿರಲಿ, ಅದೊಂಥರ ನಮಗೂ ಒಂದು ಮನೆ ಥರ ಇತ್ತು. So thank you for coming ma'am. ಈಗ ಮ್ಯಾಮ್ ಅಂತ ಕರಿಬೇಕು ನಿಮ್ಮನ್ನು. ಸಾಂಗ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇವರು ಕರೆಕ್ಟಾಗಿ ಪ್ರಿಪೇರ್ ಆಗಿ ಬಂದಿದ್ದರು ಮಾತಾಡೋಕ್ಕೆ. ನಾನು ದೇವರಾಣೆ ಪ್ರಿಪೇರ್ ಆಗಿ ಬಂದಿರಲಿಲ್ಲ. ನನಗೆ ಭಾಳಷ್ಟು ಜನ ಡೈರೆಕ್ಷನ್ ಮಾಡುವಾಗ ನನ್ನ ದಿಯಾ ಡೈರೆಕ್ಟರ್ ಆಗಿರಲಿ ಆ್ಯಂಡ್ ತರುಣ್ ಸರ್ ಕೂಡ ಹೇಳಿದ್ರು, ಯಾಕೆ ಡೈರೆಕ್ಷನ್ಗೆ ಬರ್ತಾ ಇದೆಯಾ ಅಂತ. ನನಗೆ ಈಗ ಅನಿಸ್ತಾ ಇದೆ, ನಿಜವಾಗ್ಲೂ ಈಗಲೂ ಊಟನೂ ಆಗಿಲ್ಲ ಸರ್, ಎಲ್ಲ ರೆಕ್ಕಿ ಅದು ಇದು ಅಂತ ಹೇಳಿ ಇವಾಗ ಅನಿಸ್ತಾ ಇದೆ ಬೇಡ ಇತ್ತು ಅಂತ. ಸಾಂಗ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕೆಲವೊಂದು ಸಿನಿಮಾ ಆಗಿರಲಿ, ಕೆಲವೊಂದು ತಂಡ ಆಗಿರಲಿ, ಅದರ ಜೊತೆ ಅಸೋಸಿಯೇಟ್ ಆದಾಗ ನಾವು ಲಕ್ಕಿ ಅಂತ ಫೀಲ್ ಆಗ್ತೀವಿ. ಸೊ ಅದು ನನಗೆ ಈ ಒಂದು ಸಾಂಗಲ್ಲಿ ಫೀಲ್ ಆಗಿದೆ ನೋಡಿದ ಮೇಲೂ ಕೂಡ. ನಾಗಾರ್ಜುನ್ ಸರ್ ಜೊತೆ ತೀರಾ ಏನು ನನಗೆ ಒಡನಾಟ ಇರಲಿಲ್ಲ ಸಿನಿಮಾ ವಿಚಾರದಲ್ಲಿ. ನಮ್ದು ಏನಿದ್ರು ಕ್ರಿಕೆಟು. ಕ್ರಿಕೆಟಲ್ಲಿ ಎರಡು ಸರಿ ನನ್ನನ್ನು ಔಟ್ ಮಾಡಿದ್ದಾರೆ, ಇದರಲ್ಲಿ ಕ್ಲೀನ್‌ಬೋಲ್ಡ್ ಮಾಡಿದ್ದಾರೆ. ನಿಜವಾಗ್ಲೂ ನೋಡ್ಬಿಟ್ಟು ಅದ್ಭುತವಾದ ಟೆಕ್ನಿಷಿಯನ್. ಈ ಸಾಂಗ್ ಎಷ್ಟು ನಿಮಗೆ ನೋಡಿದಾಗ ಒಂದು ಸೂದಿಂಗ್ ಫೀಲ್ ಕೊಡುತ್ತೋ, ಶೂಟ್ ಟೈಮಲ್ಲಿ ಅಷ್ಟೇ ಸೂದಿಂಗ್ ಫೀಲಿಂಗ್ ಇತ್ತು. ಎಲ್ಲರೂ ಕೂಡ ಟೆಕ್ನಿಷಿಯನ್ಸ್ ನಿಜವಾಗ್ಲೂ I really feel lucky to be part of this team. ನಮ್ಮ ಡಿ ಒ ಪಿ ಸರ್ ಆಗಿರಲಿ, ಎಡಿಟ್ರ್ ರಕ್ಷಿತ್, ಅವ್ನು ನಮ್ಮೂರವನೇ, ಅವ್ರು ಅವನ ಬಗ್ಗೆ ಹೇಳ್ತೀನಿ. ಅವ್ರ ತಂದೆ ನಮ್ಮ ಊರಲ್ಲಿ ಒಂದು ಅಂಗಡಿ ಇದೆ, ಯಾವಾಗ ಹೇಳಿದ್ರು ಅವ್ನು ಏನಾಗ್ತಾನೆ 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 ಅಂತಿದ್ದ, ಅಂದ್ರೆ ಎಡಿಟರ್ ಆಗೋ ಮೊದಲು. ಬಟ್ ಈಗ ನಿಜವಾಗ್ಲೂ I am really proud, ನಮ್ಮೂರ ಹುಡುಗ ಈ ಇದು ಇಷ್ಟೆಲ್ಲ ಸಿನಿಮಾ ಮಾಡ್ತಾ ಇದ್ದಾನೆ. ವಿಶ್ವಾಸ್ ಸರ್, ಅದ್ಭುತವಾಗಿ ನಿಮ್ಮ ವರ್ಕ್ ಆವತ್ತು ಫೈ ರಫ್ ಕಟ್ ನೋಡಿದಾಗ, ಇಲ್ಲಿದ್ದೀರಾ, ರಫ್ ಕಟ್ ನೋಡಿದಾಗಲೇ ನನಗೆ, ನಾನು ನಿಮ್ಗೆ ಹೇಳಿದೆ, ನನಗೆ ಭಾಳ ಖುಷಿ ಆಯಿತು ಅಂತ. ಮುರುಘಾ ಸರ್, thank you, ತುಂಬ ಖುಷಿ ಆಯಿತು. ಆ್ಯಂಡ್ ಆ ಮೂರು ದಿನ ಇವ್ರು ಹೇಳಿದಾಗ ನನಗೂ ಕೂಡ ಇನ್ನಷ್ಟು ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಅಷ್ಟಂತ ಒಂದು ಒಳ್ಳೆ ನಾಗಾರ್ಜುನ್ ಸರ್ ಖಂಡಿತವಾಗ್ಲೂ ಒಂದು ಒಳ್ಳೆ ನಿರ್ದೇಶಕರಾಗ್ತಾರೆ. ಆ್ಯಂಡ್ ಸರ್ ನೋಟ್ ನೋಟ್ ಮಾಡಿದ್ರಲ್ಲ ಸರ್, ಇದೊಂದು ಎಕ್ಸ್ಪ್ರೆಷನ್ನು ಸರ್ ರಿಗ್ ಇಲ್ಲದೆ ಇದ್ರು ಕೂಡ ಇಪ್ಪತ್ತೈದು ಸರಿ ನನಗೆ ಹೇಳಿದ್ರು ಆ ಒಂದು ಪಾಯಿಂಟಲ್ಲಿ ಹಾಗೆ ಮಾಡಬೇಕು ಅಂತ. Sir it was choreographed by ma'am, ನಂದೇನಿಲ್ಲ, ಅವ್ರದ್ದೇ ಇದ್ದಿದ್ದು ನಾಗಾರ್ಜುನ್ ಅವ್ರದ್ದು. ಲೋಹಿತ್ ಸರ್ನ ಮೊದಲಿಂದ ನಂಗೆ ಪರಿಚಯ, ಒಂದು ಸಿನಿಮಾ ಅವ್ರ ಜೊತೆ ಮಾಡಬೇಕಿತ್ತು, ಮಾಡೋಕ್ಕಾಗಿಲ್ಲ. ಆವಾಗಿಂದ ಅವ್ರು ನನ್ನ ಒಳ್ಳೆ ಫ್ರೆಂಡು, ಅದ್ಭುತವಾದ ನಿರ್ಮಾಪಕರು. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಅವರಿಂದ, ಅವ್ರ ಸಂಸ್ಥೆಯಿಂದ ಬರಬೇಕು ಅನ್ನೋದು ನನ್ನ ಆಶಯ. ಆ್ಯಂಡ್ ಜಸ್ಕರನ್ ಸರ್, ನಿಮ್ಮ ಹಾಡಿನ ತುಂಬ ದೊಡ್ಡ ಫ್ಯಾನ್ ನಾನು ಮತ್ತು ನನ್ನ ವೈಫ್ ಇಬ್ಬರು ಕೂಡ. <laughs> ಹೇಗೆ ಸೋನಲ್ ಫ್ರೆಂಡ್ ಫ್ಯಾನು, ನಾವು ಕೂಡ ಫ್ಯಾನೇ. And we are really lucky, ಅಂದರೆ ನಿಮ್ಮ ಒಂದು ರೆಂಡಿಷನ್ ನಮ್ಮ ಈ ಒಂದು ಹಾಡಿಗೆ ಸಿಕ್ಕಿರೋದು. Joe sir, thank you very much. ಅದ್ಭುತವಾದ ನಿಮ್ಮ ಸಿನಿಮಾ, ಸರ್ ಮಾಡಿರುವಂಥ ಸಿನಿಮಾನ ನಾನು ತುಂಬ ಸರಿ ನೋಡಿದ್ದೀನಿ. ಆ್ಯಂಡ್ ಅದರ ಹಾಡು ಬಗ್ಗೆ ನಾನು ಸರ್ಗೂ ಕೂಡ ಹೇಳಿದೆ, thank you. And ಎಲ್ಲ ಬಂದಿರುವಂಥ ಎಲ್ಲ ಗೆಸ್ಟ್, ಗುರು ಸರ್, ಎಲ್ರಿಗೂ thank you sir, thank you, thank you ಬಂದಿರೋದಕ್ಕೆ ಎಲ್ಲರಿಗೂ thank you. And sir, Nagarjun ಸರ್ಗೆ ಎಲ್ಲ ಅದೇ ಸರ್ ಹೇಳ್ತಾ ಇದ್ದಾರೆ, ಎಲ್ಲರೂ thanks thanks ಹೇಳ್ತಾರೆ ಅಂತ. ಸಿಂಧೂರ ನಿಮಗೂ ಕೂಡ. And Nagarjun sir, heartful thanks ನನಗೆ ಈ ಒಂದು ಹಾಡಲ್ಲಿ ಅವಕಾಶ ಕೊಟ್ಟಿರೋದಕ್ಕೆ. ಇಷ್ಟು ಚೆನ್ನಾಗಿ ನಾನು ಯಾವ ಸಿನಿಮಾದಲ್ಲೂ ಕಾಣಿಸಿಲ್ಲ. <laughs> ಎಲ್ಲ ಕ್ರೆಡಿಟ್.